ಎಲ್ರಿಗೂ ನಮಸ್ಕಾರ. ಈ ಇಷ್ಟು ದೊಡ್ಡ ವೇದಿಕೆಯಲ್ಲಿ ಏನು ಮಾತಾಡ್ಬೇಕಂತ ನನಗೆ ಗೊತ್ತಿಲ್ಲ. ಇದು ಫಸ್ಟು ನಾನು ಮಾತಾಡ್ತಿರೋದು. ಮೊದಲನೇದಾಗಿ ವಿಜಿ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈಗ ನಮ್ಮ ಇಂಡಸ್ಟ್ರಿಯಲ್ಲಿ ಯಾವ ಸಿಚುವೇಶನ್ಸ್ ಇದೆ ಅಂತ ನಿಮಗೆ ಗೊತ್ತು. ಯಾರು ಹೊಸ ಸಿನಿಮಾಗೆ ಸಪೋರ್ಟ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಬಟ್ ಆ ಥರ ಸಿಚುವೇಶನಲ್ಲಿ ಸ್ಟಾರ್ ನಟ ಆಗಿರುವಂಥ ನಮ್ಮ ವಿಜಿ ಸರು ನಮ್ಮ ಹೊಸ ಸಿನಿಮಾಗೆ ಸಪೋರ್ಟ್ ಮಾಡ್ತಿರೋದಕ್ಕೆ ತುಂಬ thank you sir. ಹಾಗೂ ಮಯೂರ್ ಸರ್ಗೂ ಹಾಂ ಹಾಗೂ ಲಕ್ಕಿ ಸರ್ಗೂ ತುಂಬ thanks. ಹಾಗೂ ನಮ್ಮ ಎಮ್ ಎನ್ ಸುರೇಶ್ ಸರ್ಗೂ ತುಂಬ thanks. ಸಾರಿ, ನಂಗೆ ಸ್ವಲ್ಪ ನರ್ವಸ್ ಆಗಿದ್ದೀನಿ, ಅದು ನನ್ನ ಫೇಸಲ್ಲೇ ಗೊತ್ತಾಗ್ತಾ ಇರೋದು ನಿಮಗೆಲ್ಲ. ಹಾಗೂ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡೋಕ್ಕೆ ಅಂತ ನಿಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲೂ ಫ್ರೀ ಮಾಡಿಕೊಂಡು ಇಲ್ಲಿ ಬಂದಿರೋ ಎಲ್ಲರಿಗೂ ತುಂಬ ತುಂಬ thanks.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತಿ. Begur Colony is my first debut movie. ತುಂಬ ತುಂಬ ಧನ್ಯವಾದಗಳು sir for this opportunity and to the <laughs> and to the whole team of Begur Colony. Thank you so much, Vijay sir, for taking out your time and coming here, and to our special uh, chief guest and to the media and everyone. Thank you so much.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮೂವಿಗೆ ಸಪೋರ್ಟ್ ಮಾಡೋಕ್ಕೆ ಬಂದಿರೋಂತಹ ವಿಜಯ್ ಸರ್ಗೆ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ಮೂವಿ ಟೀಸರ್ ಸಪೋರ್ಟ್ ಮಾಡೋಕ್ಕೆ ಎಷ್ಟೊಂದು ಜನ ಗಣ್ಯ ವ್ಯಕ್ತಿಗಳು ಬಂದಿದ್ದೀರಾ, ಸೊ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಒಂದು ಮೂವಿ ಸಕ್ಸಸ್ ಆಗಬೇಕು ಅಂದರೆ ಮಾಧ್ಯಮದವ್ರ ಪಾತ್ರ ಕೂಡ ತುಂಬ ಇರುತ್ತೆ. ನಮ್ಮ ಮೂವಿಗೆ ಬೆಂಬಲ ಕೊಡೋಕ್ಕೆ ಬಂದಿರುವಂತಹ ಮಾಧ್ಯಮದವ್ರಿಗೂ ಕೂಡ ನನ್ನ ಧನ್ಯವಾದಗಳು. ನನ್ನ ಪರಿಚಯ ಮಾಡ್ಕೋಬೇಕು ಅಂದರೆ ನಾನು ಸುನೀತಾ ರಾಜ್. ಈ ಮೂವಿಲಿ ಝಾನ್ಸಿ ಅನ್ನೋ ಪಾರ್ಟ್ನ ಝಾನ್ಸಿ ಅಂತ ಒಂದು ಪಾತ್ರ ನಿಭಾಯಿಸ್ತಾ ಇದ್ದೀನಿ. ಒಂದು ಕ್ರಿಶ್ಚಿಯನ್ ಪಾತ್ರ ಆಗಿರುತ್ತೆ. ಸೊ ಸುನೀತಾ ರಾಜ್ನ ಝಾನ್ಸಿಯಾಗಿ ನೀವು ಇಲ್ಲಿ ನೋಡೋ ಕಾರಣ ರಂಗನಾಥ್ ರೆಡ್ಡಿ ಸರ್. ಸೊ ಅವ್ರಿಗೆ ನಾನು ಈ ಸ್ಟೇಜಲ್ಲಿ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವಕಾಶ ಕೊಟ್ಟಂತಹ ನಮ್ಮ ಡೈರೆಕ್ಟರ್ ಸರ್ ಮಂಜು ಸರ್ಗೂ thank you. ಹಾಗೂ ನಮ್ಮ ಸಿನಿಮಾ ಪ್ರೊಡ್ಯೂಸರ್ ಬಾಬು ಸರ್ಗೂ ಕೂಡ thank you so much. Thank you all.
First of all, ನಿಮ್ಮ ಟೈಮನ್ನು ಸೇವ್ ಮಾಡಿ ಈ ಈವ್ನಿಂಗ್ ಸ್ಪೆಷಲ್ ಮಾಡೋದಕ್ಕೆ ಬಂದಿರೋದಕ್ಕೆ ಎಲ್ಲರಿಗೂ thanks. Welcoming all the media media people ಇಲ್ದಿರ ಇವತ್ತು ಆ, ಈ ಥರದ್ದೊಂದು ಪ್ರಯತ್ನನ ತಲುಪಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದರಲ್ಲಿ ಎರಡೇ ವಿಚಾರ ಈಚೆ ಹೋಗೋದು, ಒಂದು ಮೀಡಿಯಾ, ಒಂದು ನಾವು ತೋರಿಸಿರೋ ಟ್ರೈಲರ್. ಸೊ ಇವೆರಡಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ನಾವು ಇಷ್ಟು ಜನ ಅನ್ನೋದು ನನ್ನ ಕೋರಿಕೆ. First thing. Second thing, ಈ ಥರದ್ದು ಒಂದು ಈವೆಂಟ್ಗೆ, ಈ ಥರದ್ದೊಂದು ಸಿನಿಮಾ ಮಾಡೋದಕ್ಕೆ ನನಗೆ ಯಾವಾಗಲೂ ಯಾರಾದರೂ ಒಂದು ಕತೆ ಹೇಳಿ, ಯಾವುದಾದ್ರೂ ಒಂದು ಪಾತ್ರ ಇದು ಮಾಡಬೇಕು, ಅದು ಮಾಡಬೇಕು, ಏನೋ ತುಂಬ ಕತೆಗಳು ಕೇಳ್ತಾ ಇರ್ತೀವಿ, ಮಾಡಬೇಕು ಅಂತ ಅನ್ನಿಸ್ದಾಗ ಯಾವಾಗಲೂ ನನಗೆ ಒಂದು ಎಕ್ಸಾಂಪಲ್ ಅಂತ ಒಂದು ಸಿನಿಮಾ ಕತೆ ಹೇಳಕ್ಕೆ ಬರ್ತಾರೆ. ಆ, ವಿಜಯ್ ಸರ್, ನಾನು ನಿಮಗೆ ಇದು ಹೇಳಲೇಬೇಕು ಸರ್, ನೀವು ನಾಗನ್ ಪಾತ್ರದಲ್ಲಿ ಒಂದು ಸಿನಿಮಾ ಮಾಡಿ ಸರ್, ನಾಗನ್ ಪಾತ್ರದಲ್ಲಿ ಒಂದು ಸಿನಿಮಾ ಮಾಡಿ ಸರ್ ಅಂತ. ಸರ್, ನನಗೆ ಈ ಥರ ವೇದಿಕೆ ಎಲ್ಲೂ ಸಿಕ್ಕಿಲ್ಲ. ಮೊನ್ನೆ ಮೇ ಹದಿಮೂರನೇ ತಾರೀಕು ಮೊನ್ನೆ ಮೇ ಹದಿಮೂರನೇ ತಾರೀಕೆ ಹತ್ತು ವರ್ಷ ಆಯ್ತಣ್ಣ ನಮ್ಮ ಸಿನಿಮಾ ಬಂದು. ಹೌದು, ನನಗೊಂದು ಪೋಸ್ಟು ಗ್ಯಾಪ್ನಾಗ ಬಂತು, ಹತ್ತು ವರ್ಷ ಆಯಿತು. ಆ ಹತ್ತು ವರ್ಷದ ಪೋಸ್ಟರ್ ನಾವು ನೆಲದ ಮೇಲೆ ಮನ್ಕೊಂಡು ಹೀರೋಯಿನ್ನ ಕಿಚಾಯಿಸ್ತಾ ಇದ್ದು ಒಂದು ಸೀನನ್ನು ನಾನು ನೋಡಿದೆ. Thank you so much. ನನ್ನ ನಾನು ಒಬ್ಬ ಕ್ರಿಕೆಟರ್ ಆಗಿ ಪ್ರೂವ್ ಮಾಡ್ಕೊಂಡಿದ್ದೀನಿ, ಒಬ್ಬ ವೆಲ್ ವಿಷರ್ ಫ್ರೆಂಡಾಗಿ ಎಷ್ಟೋ ಕಡೆ ಪ್ರೂವ್ ಮಾಡ್ಕೊಂಡಿದ್ದೀನಿ. ಆದರೆ ಒಬ್ಬ ಆರ್ಟಿಸ್ಟಾಗಿ ಪ್ರೂವ್ ಮಾಡ್ಕೊಳ್ಳೋಕೆ ಸಿಕ್ಕಿದ ಜಾಗನೇ ಆರ್ ಎಕ್ಸ್ ಸೂರಿ. ಅದಕ್ಕೆ ನಾನು ನಿಮಗೆ ಕೃತಜ್ಞತೆ ಹೇಳ್ತೀನಿ ಸರ್. Thank you. So ಆ ಥರದ್ದೊಂದು ಪಾತ್ರ ನಿಭಾಯಿಸಬೇಕು ಅಂತ ಹೇಳ್ಕೊಂಡು ಬಂದಾಗಲೇ ನನಗೆ ಪರಿಚಯ ಆಗಿದ್ದು ಫ್ಲೈಯಿಂಗ್ ಕಿಂಗ್ ಮಂಜು. ನಿಮಗೆಲ್ಲ ಫ್ಲೈಯಿಂಗ್ ಕಿಂಗ್ ಮಂಜು, ಬಟ್ ನನಗೆ ಬರೇ ಮಂಜು. ಸತತ ಹದಿನೈದು ವರ್ಷದ ಪರಿಚಯ, ಅವತ್ತಿಂದನೂ ನನಗೆ ಮಂಜು ಪರಿಚಯ. Manju is a selfless fellow. ಅಂದರೆ ತಪ್ಪಾಗಿ ಕೇಳಿಸಲ್ಲ ಇದು, ತನಗೇನು ಬೇಡ, ನಾನು ಏನು ಬೇಕಾದರೂ ಮಾಡ್ತೀನಿ, ನನಗೆ ನನಗೆ ಹೊಟ್ಟೆ ತುಂಬಿದ್ರೆ ಸಾಕು ಅಂತ ಕೆಲಸ ಮಾಡುವಂಥ ವ್ಯಕ್ತಿ. ಆ ಒಂದು ಕೆಲಸ ಇವತ್ತು ಪರದೆ ಮೇಲೆ ಕಾಣ್ತಾ ಇದೆ. ಅದು ಏನೇ ಇದ್ರೂ ಇವ್ರು ಎಷ್ಟು ಜನನ ಕೂಡಾಕೋದಕ್ಕೂ ಅವ್ರದ್ದೇ ಪ್ರಯತ್ನ. ಸೊ ಹಾಗಾಗಿ ಇದ್ರದ್ದು ಕಂಪ್ಲೀಟ್ ಕಂಪ್ಲೀಟ್ ಇನ್ಕ್ಲೂಡಿಂಗ್ ಪ್ರೊಡ್ಯೂಸರ್ದು ಕಂಪ್ಲೀಟ್ ಜವಾಬ್ದಾರಿ ಅಂತ ನಾನು ಹೇಳಲ್ಲ, ಶ್ರಮ, ಅವ್ರನ್ನ ಒಟ್ಟು ಕೂಡಿಸೋವಂಥ ಒಂದು ಶ್ರಮ ಅವ್ರಿಗೆ ಈ ಸಿನಿಮಾ ಯಶಸ್ಸು ತಂದು ಕೊಟ್ಟೇ ಕೊಡುತ್ತೆ ಅನ್ನೋ ನಂಬಿಕೆ ಇದೆ ನನಗೆ. Okay, all the best Vijay sir. And definitely yes, even the heroines, glamour of the cinema, ನಮ್ಮ ಸಿನಿಮಾ ಗ್ಲಾಮರ್ಸ್, ಅವ್ರು ಇಷ್ಟೊಂದು ಗ್ಲಾಮರ್ ಆಗಿ ಸಿನಿಮಾದಲ್ಲಿ ಕಾಣಲ್ಲ, ಪ್ಲೀಸ್ ಕನ್ಫ್ಯೂಸ್ ಆಗಬೇಡಿ. ಆ ಥರದ್ದೊಂದು ಸಿನಿಮಾ ತೆಗ್ದಿದ್ದೀವಿ ನಾವು. ಆದರೆ ಆ ಗ್ಲಾಮರ್ ಇಲ್ದಿರೋ ಆ ಸಿನಿಮಾದಲ್ಲಿ ಅವ್ರ ಪಾತ್ರನ ಎಕ್ಸ್ಟ್ರಾರ್ಡಿನರಿ ಆಗಿ ನಿಭಾಯಿಸಿದ್ದಾರೆ. ಯಾರೂ ಹೊಸಬ್ರು ಅನ್ಸಲ್ಲ. Either it could be Kausalya, could be ಕಿ ಅಲ್ಲ ಆದ್ಯ, ಝಾನ್ಸಿ. ಅವ್ರ ಪಾತ್ರದ ಹೆಸರು ಹೇಳಿದೆ, ಯಾಕಂದರೆ ಪಾತ್ರದ ಹೆಸರಲ್ಲೇ ನಾಳೆ ಅವ್ರನ್ನ ಯಾರಾದರೂ ಗುರುತಿಸೋದು. ಯಾಕಂದರೆ ಅವ್ರ ಹೆಸರಲ್ಲಿ ಗುರುತಿಸಿದ್ರು ಪರವಾಗಿಲ್ಲ. ಇವತ್ತು ವಿಜಯ್ ಸರ್ ಅಂತಂದರೆ ಯಾರಿಗೂ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ. ದುನಿಯಾ ವಿಜಯ್ ಅಂದರೆ ಸಾಕು, ಪಟ್ಟನ್ ಗೊತ್ತಾಗುತ್ತೆ. ಸೊ ಹಾಗೆ ಅವ್ರ ಪಾತ್ರ ನಿಂತ್ಕೊಳ್ಳಿ ಅನ್ನೋದು ನನ್ನ ಆಸೆ. ರಾಜೀವ್ ರಾಘವಾಗಿ ನಿಂತ್ಕೊಳ್ಳುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಇದೊಂದು ಟೀಸರ್ನ ತುಂಬ ಹರಿಬರಿಯಾಗಿ ಆರ್ಗನೈಸ್ ಮಾಡಿದ್ರು ಸಾಥ್ ಕೊಟ್ಟಿದ್ದಕ್ಕೆ ತುಂಬ thanks Vijay sir. ನಾನು ನಿಮಗೆ ತುಂಬ ಟಾರ್ಚರ್ ಕೊಟ್ಟೆ ಫೋನ್ ಮಾಡಿ, ಬಟ್ ನಿಮ್ಮೆಲ್ಲ ಶೆಡ್ಯೂಲಲ್ಲಿ ಇದನ್ನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ. I am really really happy for it and thank you. ಆಭಾರಿಯಾಗಿರ್ತೀನಿ ಯಾವಾಗಲೂ. ಮಾಸ್ತಿ ಸರ್ಗೂ ನಾನು ಟಾರ್ಚರ್ ಕೊಟ್ಟಿದ್ದೀನಿ, ಸರ್ ನಂಗೆ ಸರ್ ಸಿಗ್ತಾ ಇಲ್ಲ, ಒಂದು ಮಾತು ಹೇಳಿ ಅಂತ. Thank you so much Masti sir. And ಇಲ್ಲಿರೋದಕ್ಕೆ ನೀವು ನಮ್ಮ ಆಸ್ತಿನೇ ಹೌದು, ಡೆಫಿನೆಟ್ಲಿ ನಿಮ್ಮ ಬರವಣಿಗೆ ಹೇಳುತ್ತೆ. Mayur sir is Mayur for me. Actually ನನ್ನ ನಂದು ಮಯೂರ್ ತುಂಬ ಹಳೆ ಸಂಬಂಧ. We come about twenty years friendship. And ಅವರೊಂದು ಲೈನ್ ಹೇಳಿದ್ರು ಮೊನ್ನೆ ಒಂದು ಇಂಟರ್ವ್ಯೂನಲ್ಲಿ, ಅದು ನಂಗೆ ತುಂಬ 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 ನಾಟಿದೆ. ಅದು ನಮ್ಮಂಥ ಕಲಾವಿದರು ಇಂಡಿಂಡೆ ಸಿಗ್ತಾರೆ ನಿಮಗೆ ಅಂತ ಹೇಳಿದ್ರು. ಅದೊಂದು ಲೈನ್ ನನಗೆ ಇವತ್ತು ಸಖತ್ ನಾಟುತ್ತೆ. ಅದಕ್ಕೆ ಹಿಂದೆ ಮುಂದೆ ಏನು ಅನ್ನೋ ಪ್ರಶ್ನೆಗೆ ಉತ್ತರ ಬೇಡ, ಬಟ್ ಇಂಡಿಂಡೆ ಸಿಗೋ ಅಂಥ ಈ ಥರ ಜಾಗದಲ್ಲಿ ಈ ಥರದ್ದೊಂದು ಸಿನಿಮಾ ಗೆಲ್ಲಬೇಕು, ಆವಾಗಲೇ ನಾವೆಲ್ಲ ಗೆಲ್ಲೋದು. So thank you so much sir.
ಲಾಸ್ಟಲ್ಲಿ, ಲಾಸ್ಟ್ ಬಟ್ not the least, ಯಾವಾಗಲೂ ಈ ಥರ ಸಿನಿಮಾಗಳಾದಾಗ ಡೆಫಿನೆಟ್ಲಿ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಇದ್ದೇ ಇರ್ತಾರೆ. All my family who's always been supportive, thank you so much Satish sir, thank you. And ಇದಕ್ಕೆಲ್ಲದಕ್ಕೂ ದುಡ್ಡು ಹಾಕಿದಂಥ ಬಾಬು ಸರ್, thank you. ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಬಾಬು ಅಣ್ಣ, ಯಾವಾಗಲೂ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಸಣ್ಣ ಪದ, ಬಟ್ ಅವ್ರ ಮನೆ ಖಜಾಂಚಿ ಓಪನ್ ಆದಾಗಲೇ ಬೇರೆ ಕೆಲಸ ಆಗೋದು, ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ ಈ ಥರದೊಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಕ್ಕೆ thank you. ಏನೇ ಆದರೂ ಜೊತೆಲೇ ಇರ್ತೀವಿ Babu sir, thank you so much. Thank you N M Suresh sir, ತಮ್ಮ ಆಶೀರ್ವಾದ ಇರಬೇಕು ಸಿನಿಮಾ ಮೇಲೆ. Thank you so much. It's about it. Yes, ನನಗೆ ಈ ಒಂದು ಫೈವ್ ಟೆನ್ ಮಿನಿಟ್ಸ್ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ thank you. And ಎಲ್ಲ ಇಲ್ಲಿರೋವಂಥ ಇಲ್ಲಿ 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 ಆ್ಯಕ್ಚುಲಿ ನೀವು ನೀವೆಲ್ಲ ಅಂದ್ಕೊಂಡಿದ್ದೀರಾ ಯಾರೋ ಸಿನಿಮಾದಿಂದ ಹೊರಗಡೆ ಪ್ರಮೋಷನ್ ಮಾಡೋಕೆ ಬಂದಿದ್ದಾರೆ ಅಂತ. ಡೆಫಿನೆಟ್ಲಿ ಇಲ್ಲ. ನನಗೆ ನೋಡ್ತಾ ಇದ್ದೀನಿ ಈ ಕಡೆಯಿಂದ ಈ ಕಡೆವರೆಗೂ, ಇಲ್ಲೆಲ್ಲ ಕೂತಿರೋರೆಲ್ಲ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋರೇ. Most of all most of all ಈ ಎಂಡಲ್ಲಿ ಕೂತಿರೋರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಇಲ್ಲೂ.